Hi hello friends, welcome back to my channel. ನಾನು ನಿಮ್ಮ Ashwini shreenath. ನಾವಿವತ್ತು ಬಂದಿರೋದು ತೀರ್ಥಹಳ್ಳಿಯಲ್ಲಿರುವಂಥ ನ್ಯಾಷನಲ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಶಾಪ್ಗೆ. ಸೊ ಸ್ವಲ್ಪ ಗೋಲ್ಡ್ ಶಾಪಿಂಗ್ ಇತ್ತು, ಅದಕ್ಕೋಸ್ಕರ ಬಂದಿದ್ದೀವಿ. ನಮ್ಮ ಹೋಲ್ ಫ್ಯಾಮಿಲಿ ಶಾಪಿಂಗ್ ಬಂದಿದ್ದೀವಿ. ಅಪ್ಪ ಒಬ್ಬರು ಮನೆಯಲ್ಲಿದ್ದಾರೆ. ಸೊ ಕ್ರಿಸ್ಮಸ್ ಹಾಲಿಡೇಸ್ ಇರೋದ್ರಿಂದ ನನ್ನ ಅತ್ತಿಗೆ ಫ್ಯಾಮಿಲಿ ಮತ್ತು ನನ್ನ ಮೈದ್ನನ ಫ್ಯಾಮಿಲಿ ಇಬ್ಬರು ಕೂಡ ಊರಿಗೆ ಬಂದಿದ್ದರು. ಸೊ ಹಾಗಾಗಿ ಎಲ್ಲರನ್ನೂ ಕರ್ಕೊಂಡು ಶಾಪಿಂಗ್ ಮಾಡೋಣ ಅಂತ ಹೇಳಿ ಬಂದಿದ್ವಿ. ಶಿವಮೊಗ್ಗದಲ್ಲಿರುವಂತಹ ಮಲಬಾರ್ ಗೋಲ್ಡ್ಗೆ ನಾವು ಯಾವಾಗಲೂ ಹೋಗ್ತಾ ಇದ್ದಿದ್ದು. ಒಂದು ನಾಲ್ಕೈದು ಮದುವೆದು ಜ್ಯುವೆಲ್ಲರೀಸ್ ನಾವು ಅಲ್ಲೇ ತೊಗೊಂಡಿರೋದು. ಸೊ ನಮ್ಮ ಪರಿಚಯದವರೊಬ್ಬರು ನ್ಯಾಷನಲ್ ಗೋಲ್ಡಲ್ಲಿ ಒಳ್ಳೆ ಕಲೆಕ್ಷನ್ಸ್ ಇದೆ ಅಂತ ಹೇಳಿದ್ರಿಂದ ಇಲ್ಲಿಗೆ ಬಂದಿದ್ದೀವಿ. ಪರವಾಗಿಲ್ಲ, ಒಳ್ಳೆ ಒಳ್ಳೆ ಡಿಸೈನ್ಸ್ ಇತ್ತು. ಮತ್ತೊಂದು ಏನಪ್ಪ ಅಂತಂದರೆ ಇಲ್ಲಿ ಕಡಿಮೆ ವೆಯ್ಟಲ್ಲಿ ಒಳ್ಳೊಳ್ಳೆ ಡಿಸೈನ್ಸ್ ಸಿಕ್ತು ನಮಗೆ. ಜುಮ್ಕೆಗಳೆಲ್ಲ ಇಲ್ಲಿ ಆರು ಗ್ರಾಮಿಂದನೇ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ನೆಕ್ಲೆಸ್ಗಳೆಲ್ಲ ಇಲ್ಲಿ ಹದಿಮೂರು ಗ್ರಾಮಿಂದನೇ ಸ್ಟಾರ್ಟ್ ಆಗುತ್ತೆ. ಸೊ ಆರಾಮಾಗಿ ಎಲ್ಲರೂ ಗೋಲ್ಡ್ನ ತೊಗೋಬೋದು ಅಂತ ನನಗನ್ನಿಸ್ತು. ಇವತ್ತಿನ ರೇಟ್ ಏನಿತ್ತಪ್ಪ ಅಂದರೆ ಏಳು ಸಾವಿರದ ನೂರ ಐವತ್ತು ರೂಪಾಯಿ ಇತ್ತು. ನಾವು ಒಂದು ಮಾಂಗಲ್ಯ ಸರ ಮತ್ತು ಒಂದು ಜುಮ್ಕೆ, ಒಂದು ನೆಕ್ಲೆಸ್ಸು ಮತ್ತು ವೈಟ್ ಹರಳಿಂದ ಓಲೆ ಬರ್ತಿತ್ತಲ್ಲ ಆವಾಗೆಲ್ಲ, ಈಗಲೂ ಬರತ್ತೆ, ಬಟ್ ಆವಾಗೆಲ್ಲ ಅದು ಟ್ರೆಂಡಿಂಗಲ್ಲಿತ್ತು. ಸೊ ಅದಕ್ಕೆ ಒಂದು ಪ್ಲೇಟ್ನ ತೊಗೋಬೇಕು ಅಂತ ಹೇಳಿ ಇಲ್ಲಿದೆ ನೋಡಿ, ಪ್ಲೇಟ್ನ ತೊಗೋಬೇಕು ಅಂತ ಹೇಳ್ಕೊಂಡು ಬಂದಿದ್ವಿ. ಸೊ ನಮಗೆ ಕಡಿಮೆ ವೆಯ್ಟಲ್ಲೇ ನಾವು ಅಂದ್ಕೊಂಡಿರೋಂತಹ ಡಿಸೈನ್ಸು ಸಿಕ್ತು. ಬೇಗನೆ ನಮ್ಮದು ಶಾಪಿಂಗ್ ಆಗೋಯ್ತು. ಯಾವಾಗ್ಲೂ ಬೆಳಿಗ್ಗೆ ಬಂದರೆ ಸಂಜೆ ತನಕ ಆಗ್ತಾಯಿತ್ತು. ನಾವು ಸ್ವಲ್ಪ ಗೋಲ್ಡ್ ತೊಗೊಂಡ್ರು ಕೂಡ ಸಂಜೆ ತನಕ ಮಾಡ್ತಾಯಿದ್ವಿ. ಸೊ ಇಲ್ಲೊಂದು ಎರಡು ಮೂರು ಅವರ್ಗೆ ನಮಗೆ ಶಾಪಿಂಗ್ ಮುಗ್ದು ಹೋಯಿತು. ನಮಗೆ ತೊಗೊಂಡಿರುವಂಥ ಎಲ್ಲ ಡಿಸೈನ್ಸು ಇಷ್ಟ ಆಯಿತು. ಸೊ ಇದನ್ನು ತೊಗೊಂಡ್ವಿ. ಬಟ್ ಏನು ಅನ್ನಿಸ್ತು ಅಂದರೆ ನಮಗೆ ಮೇಕಿಂಗ್ ಚಾರ್ಜಸ್ಸು ಮತ್ತು ಜಿ ಎಸ್ ಟಿ ಎಲ್ಲ ಸ್ವಲ್ಪ ಜಾಸ್ತಿ ಇಲ್ಲಿ ಅಂತ ನಮಗೆ ಅನ್ನಿಸ್ತು. ಬೇರೆ ಕಡೆ ಹೋಲಿಸ್ಕೊಂಡ್ರೆ ಇಲ್ಲಿ ಜಾಸ್ತಿ ಅಂತ ಹೇಳಿ ಅನ್ನಿಸ್ತು. Otherwise is good. ಆಮೇಲೆ ನಮಗೆ ಗಿಫ್ಟ್ಗಳನ್ನ ಕೊಟ್ಟರು. ಮಾಂಗಲ್ಯ ಸರನ ನಾವು ಬೇರೆ ಬಿಲ್ ಮಾಡಿಸಿದ್ವಿ, ಮತ್ತು ನೆಕ್ಲೆಸು ಜುಮ್ಕಿನೇ ಬೇರೆ ಬಿಲ್ ಮಾಡಿಸಿರೋದ್ರಿಂದ ನಮಗೆ ಎರಡು ಗಿಫ್ಟು ಸಿಕ್ತು. ಮಾಂಗಲ್ಯ ಸರಕ್ಕೆ ನಮಗೆ ಇದು ನಾನ್ ಸ್ಟಿಕ್ದು ತವಾ ಕೊಟ್ಟರು. ಫೈವ್ ಪೀಸಸ್ ಇದೆ ಅಂತ ಹೇಳಿದರು. ಸೊ ನಾವು ಅಲ್ಲಿ ಓಪನ್ ಮಾಡಿರಲಿಲ್ಲ. ಮತ್ತು ಇನ್ನೊಂದು ಬಿಲ್ಗೆ ಪ್ರೆಸ್ಟೀಸ್ದು ಮಿಕ್ಸಿ ಕೊಟ್ಟರು. ಸೊ ತೊಗೊಂಡು ಮನೆಗೆ ಬಂದು ನಾವು ಅದನ್ನು ಓಪನ್ ಮಾಡಿ ನೋಡಿದ್ವಿ. ಸೊ ಇವರು ಇದ್ರ ಓನರ್ ಬಂದುಬಿಟ್ಟು ನನ್ನ ಮೈದ್ನನ ಹೆಂಡತಿ ಫ್ಯಾಮಿಲಿಗೆ ಪರಿಚಯದವರು. ಸೊ ಚೆನ್ನಾಗಿ ನಮಗೆಲ್ಲ ತೋರಿಸಿದ್ರು. ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಬರಬೇಕು ಅಂತ ಅನ್ನೋ ಹಾಗೆ ನಮಗೆ ಈ ಒಂದು ಶಾಪ್ ಇತ್ತು. ಸೊ ಪಕ್ಕದಲ್ಲೇ ಹೊಸದಾಗಿ ಇವರು ನ್ಯಾಷನಲ್ ಅವ್ರದ್ದೇ ಸಿಲ್ವರ್ ಆ್ಯಂಡ್ ವಾಚಸ್ದು ಒಂದು ಶಾಪ್ ಓಪನ್ ಆಗಿತ್ತು. ಅಂದರೆ ಇದು ಫಸ್ಟು ಒಂದೇ ಬಿಲ್ಡಿಂಗಲ್ಲಿ ಇತ್ತು. ಡೈಮಂಡು, ಗೋಲ್ಡು, ಸಿಲ್ವರು ಒಂದೇ ಬಿಲ್ಡಿಂಗಲ್ಲಿತ್ತು. ಬಟ್ ಈಗ ಪಕ್ಕಕ್ಕೇ ಸಿಲ್ವರು ಮತ್ತು ವಾಚಸ್ದು ಇಟ್ಟಿದ್ದಾರೆ. ಸೊ ಸುಮ್ಮನೆ ನೋಡೋಣ ಅಂತ ಹೋಗಿದ್ವಿ.
ಪರವಾಗಿಲ್ಲ, ಇದರಲ್ಲೂ ಕಲೆಕ್ಷನ್ಸ್, ಗಿಫ್ಟ್ ಕಲೆಕ್ಷನ್ಸ್ ತುಂಬ ಚೆನ್ನಾಗಿತ್ತು. ಬ್ರೇ ಬ್ರೇಸ್ಲೈಟು ಮತ್ತು ಸರಗಳು ಮತ್ತು ಬೆಳ್ಳಿದು ಬೇರೆ ಎಲ್ಲ ಜುವೆಲರೀಸ್ ಯಾವುದು ಅಷ್ಟು ಕಾಣಿಸ್ಲಿಲ್ಲ ನಮಗೆ. ಆಮೇಲೆ ವಾಚಸ್ಸು ಅದು ತುಂಬ ಚೆನ್ನಾಗಿತ್ತು, ಬಟ್ ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ವಾಚಸ್ಸು ಎಲ್ಲ three thousand, four thousand, twenty thousand, twenty five thousand ಆ ಥರ ರೇಂಜಲ್ಲಿ ಇತ್ತು. ಸೊ ಜಸ್ಟ್ ನೋಡಿಕೊಂಡು ಬಂದ್ವಿ. ಮನೆಗೆ ಬಂದುಬಿಟ್ಟು ನಾವು ಗಿಫ್ಟ್ ಓಪನ್ ಮಾಡಿದ್ವಿ. ಸೊ ಏನು ಕೊಟ್ಟಿದ್ದಾರೆ ಅಂತ ಅಲ್ಲೇ ನಮಗೆ ಹೇಳಿದರು, ಆದರೆ ಹೇಗಿದೆ ಅಂತ ಹೇಳಿ ಒಂದು ಕ್ಯೂರಿಯಾಸಿಟಿ ಇರುತ್ತಲ್ಲ. ನಾವು ಎಷ್ಟೇ ಗೋಲ್ಡ್ ಅಂದರೆ ಮಲ್ಬಾರಲ್ಲಿ ನಾವು ಗೋಲ್ಡ್ ತೊಗೊಂಡ್ರೆ ಈ ಥರ ಗಿಫ್ಟ್ ಕೊಡಲ್ಲ. ಸೊ ಇದೇ ಫಸ್ಟು ನಾವು ಗೋಲ್ಡಿಂದ ಗಿಫ್ಟ್ ತೊಗೊಂಡಿರೋದು. ಸೊ ನೋಡಿದ್ವಿ, ನಾನ್ ಸ್ಟಿಕ್ ತವ ಫೈವ್ ಪೀಸಸ್ ಇತ್ತು, ಎಲ್ಲ ಚಿಕ್ಕ ಚಿಕ್ಕದಾಗಿತ್ತು, ಬಟ್ ಫೈವ್ ಪೀಸಸ್ ಇತ್ತು, ಚೆನ್ನಾಗಿತ್ತು. ಸೊ ಅದಾದಮೇಲೆ ನಾವು ಸಂಜೆ ಕೇಕ್ ತೊಗೊಂಡು ಬಂದಿದ್ದರು ನಮ್ಮ ಮನೆಯವರು. ಸೊ ಇಯರ್ ಎಂಡ್ ಅಲ್ವಾ, ಸೊ ನ್ಯೂ ಇಯರ್ನ ಸೆಲೆಬ್ರೇಷನ್ ಮಾಡೋದಕ್ಕೆ ಇವ ಇವತ್ತು ನೈಟೇ ಅತ್ತಿಗೆ ಮತ್ತು ಮೈದ್ನನ ಫ್ಯಾಮಿಲಿಯವರು ಹೊರಡ್ತಾ ಇದ್ದಿದ್ದರಿಂದ ಸೊ ನಾವು ನೈಟೇ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ಯಾವಾಗಲೂ ನಾವು ಸಿಂಪಲ್ಲಾಗೆ ಸೆಲೆಬ್ರೇಷನ್ ಮಾಡೋದು. ಸೊ ಕೇಕ್ ತೊಗೊಂಡು ಬಂದು ಕಟ್ ಮಾಡಿದ್ವಿ ಅಷ್ಟೇ. ಆ್ಯಕ್ಚುಲಿ ನಮಗೆ ಹೊಸ ವರ್ಷ ಯುಗಾದಿಗೆ ಸ್ಟಾರ್ಟ್ ಆದ್ರೂ ಇಯರ್ ಚೇಂಜ್ ಆಗುತ್ತಲ್ಲ, ಸೊ ಅದಕ್ಕೋಸ್ಕರ ನಾವು ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡ್ತೀವಿ. ಮುಖ್ಯವಾಗಿ ಮಕ್ಕಳಿಗೋಸ್ಕರ ಕೇಕ್ ತರ್ತೀವಿ ಅಷ್ಟೇ. ಸೊ ಎಲ್ಲರೂ ಇದ್ದಿದ್ದರಿಂದ ಸೊ ಒಂಥರ ಖುಷಿ ಇತ್ತು. ಸೊ ಸೆಲೆಬ್ರೇಷನ್ ಕೇಕ್ ಎಲ್ಲ ಕಟ್ ಮಾಡಿ ಜ್ಯೂಸ್ ಎಲ್ಲ ಕುಡ್ದಾದಮೇಲೆ ನಾವು ಊಟ ಮಾಡಿ ಮತ್ತು ಅವತ್ತು ನೈ ಆ ನೈಟೇನೆ ಹೊರಟ್ಬಿಟ್ರು ಅವರು ಬೆಂಗಳೂರಿಗೆ. ಸೊ ಅವ್ರನ್ನೆಲ್ಲ ಕಳಿಸಿದ್ವಿ. ಬೋರ್ ಆಯಿತು, ಒಂದು ಎರಡು ಮೂರು ದಿನ ಮನೆ ತುಂಬ ಜನ ಇದ್ದರು. ಸೊ ಈಗ ಮನೆ ಖಾಲಿ ಆಯಿತು ಅಂತ ಅನಿಸುತ್ತೆ, ಹಾಗಾಗಿ ಸ್ವಲ್ಪ ಬೇಜಾರಾಯಿತು. ಹಾಗೆ ನನ್ನ ವ್ಯೂವರ್ಸ್ಗೆ ಮತ್ತು ಸಬ್ಸ್ಕ್ರೈಬರ್ಸ್ಗೆ ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನೀವು ಕಂಡ ಕನಸುಗಳೆಲ್ಲ ನನಸಾಗಲಿ, ಕಹಿ ನೆನಪುಗಳು ಮರೆಯಾಗಲಿ, ಸಿಹಿ ನೆನಪುಗಳು ಚಿರವಾಗಲಿ. ಕಷ್ಟ ಹಾಗೂ ಸುಖ ಇವೆರಡು ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಬಂದೇ ಬರತ್ತೆ. ಸುಖ ಬಂದಾಗ ಆನಂದದಿಂದ ಅನುಭವಿಸಿ, ಹಾಗೆ ಕಷ್ಟ ಬಂದಾಗ ಧೈರ್ಯದಿಂದ ಅದನ್ನು ಎದುರಿಸಿ. ಕಷ್ಟವನ್ನು ಎದುರಿಸುವಂತಹ ಶಕ್ತಿ ಆ ದೇವರು ನಮ್ಮೆಲ್ಲರಿಗೂ ಕೊಡಲಿ ಅಂತ ಹೇಳಿ ಕೇಳ್ಕೊಳ್ತಾ, ಸೊ ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನಾವು ಈ ರೀತಿ ಹೊಸ ವರ್ಷವನ್ನು ಸೆಲೆಬ್ರೇಷನ್ ಮಾಡಿದ್ವಿ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರಿಗೆಲ್ಲ ಇಷ್ಟ ಆಯಿತೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Once again happy new year, bye.